ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶೇಕಡ ಐವತ್ತು ರಿಯಾಯಿತಿ ದರದಲ್ಲಿ ರೈತರಿಗೆ ಭತ್ತ ಕಟಾವು ಯಂತ್ರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಸಹಕಾರಿ ಸಂಸ್ಥೆ ಹುಟ್ಟಿದ್ದು ಗದಗದಲ್ಲಾದರೂ ಬೃಹತ್ ಹೆಮ್ಮರವಾಗಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಶಾಸಕ ಶಿವರಾಮ್ ಹೆಬ್ಬಾರ್. ಸಿಂಪಿಗಲ್ಲಿಯ ವಿಠೋಬ ದೇವರಿಗೆ ಅರವತ್ತೆರಡು ವರ್ಷಗಳ ಅದ್ಧೂರಿಯಾಗಿ ನಡೆದ ನೂತನ ರಥೋತ್ಸವ. ಇತ್ತೀಚೆಗಷ್ಟೇ ಮೃತಪಟ್ಟ ಅಪ್ಪಟ ಕನ್ನಡ ಪ್ರೇಮಿಗೆ ವೈಯಕ್ತಿಕ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ್. ಸಹಕಾರಿ ಸಪ್ತಾಹದ ಅಂಗವಾಗಿ ವಿವಿಧ ಸಾಧಕರಿಗೆ ಸನ್ಮಾನ ನೆರವೇರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಮರಾಠಿಕೊಪ್ಪದಲ್ಲಿ ತ್ಯಾಜ್ಯ ಸಂಗ್ರಹ ವಾಹನಕ್ಕೆ ತ್ಯಾಜ್ಯ ನೀಡದೆ ರಸ್ತೆಗೆಸೆದು ರೇಜಿಗೆ ಸೃಷ್ಟಿಸುತ್ತಿರುವ ಅನಾಗರಿಕರು. ವಿವಿಧ ಬೇಡಿಕೆಗಳ ಆಗ್ರಹಕ್ಕಾಗಿ ತಾಪಂ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ನೀಡಿದ ಗ್ರಾಮ ಪಂಚಾಯಿತಿ ಒಕ್ಕೂಟದ ಸಿಬ್ಬಂದಿಗಳು. ಬಿಗುವಿನ ವಾತಾವರಣದ ನಡುವೆಯೂ ಶಾಂತಿಯುತವಾಗಿ ನಡೆದ ಶಿರಸಿ ಜಿಲ್ಲಾ ಸರಕಾರಿ ನೌಕರರ ಸಂಘದ ಚುನಾವಣೆ.
ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ಸಿದ್ದಾಪುರದಲ್ಲಿ ಐದು ರೈತರಿಗೆ ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ನೀಡಲಾದ ಭತ್ತ ಕಟಾವು ಯಂತ್ರಗಳನ್ನು ವಿತರಣೆ ಮಾಡಿದರು. ಪ್ರಭಾಕರ್ ಗಣಪತಿಗೌಡ ಕೊಡಗಿಬೈಲ್, ಬೈರಾ ನಾಯ್ಕ್ ಶಿರಳಗಿ, ಬಸಮ್ಮ ಗಣಪತಿ ಮಡಿವಾಳ್ ಜಡ್ಡಿ, ಕೃಷ್ಣ ಗಣಪತಿ ನಾಯ್ಕ್ ಕುಣಜಿ ಹಾಗೂ ಮಂಜುನಾಥ್ ಲಿಂಗ ನಾಯ್ಕ್ ಅಳವಳ್ಳಿ ಭತ್ತ ಕಟಾವು ಯಂತ್ರ ಪಡೆದ ಫಲಾನುಭವಿಗಳಾಗಿದ್ದಾರೆ.
ಕೇಳ ಕೇಳೋದಿಲ್ಲ ಸರ್. ಒಂದು ಫೋಟೋ ಮಾಡಿ ಬಿಟ್ರೆ ಆಯ್ತು, ಒಂದು ಫೋಟೋ ಮಾಡಿ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ವತಿಯಿಂದ ಇವತ್ತು ಭತ್ತದ ಕಟಾವು ಯಂತ್ರದ ಭತ್ತದ ಯಂತ್ರದ ಕಟಾವು ಯಂತ್ರದ ಕಾರ್ಯಕ್ರಮ. ಇವತ್ತು ಕರ್ನಾಟಕ ಜನ ಸರ್ಕಾರ ರೈತರಿಗೆ ಹಲವಾರು ರೀತಿಯ ಕೃಷಿ ಉಪಕರಣಗಳನ್ನು ಸಾಕಷ್ಟು ರೀತಿಯಲ್ಲಿ ಕೊಡುವ ಮುಖಾಂತರ ಇವತ್ತು ನಮ್ಮೆಲ್ಲರಿಗೂ ಕೂಡ ಭತ್ತ ಕಟಾವಿಗೆ ಬಂದಿರುವಂಥದ್ದು. ಭತ್ತ ಕಟಾವಿಗೆ ಬಂದರೂ ಕೂಡ ಭತ್ತದ ಕೊಯ್ಲಿಗೆ ಜನ ಸಿಗ್ತಾ ಇಲ್ಲ. ಇನ್ನು ದೊಡ್ಡ ದೊಡ್ಡ ಮಿಷನ್ಗಳು ಬಂದಿದ್ದಾವೆ. ಆ ದೊಡ್ಡ ಮಿಷನ್ ಬಂದರೂ ಕೂಡ ಅಲ್ಲಿ ಗದ್ದೆಗಳು ಇರ್ತಕ್ಕಾಗಲ್ಲ, ಬಹಳ ಸಮಸ್ಯೆ ಇರುವಂಥದ್ದು, ಜವಳಿ ಬರ್ತದೆ, ಆ ಮಿಷನ್ ಅಂತ ಇಂಥ ಸಂದರ್ಭದಲ್ಲಿ ಸಂದರ್ಭ ಕೂಡ ಕೃಷಿ ಇಲಾಖೆ ಇಂಥ ಭತ್ತದ ಕಟಾವು ಮಿಷನ್ ಅನ್ನು ಈಗಾಗಲೇ ಆಯ್ದ ಐದು ಜನಗಳಿಗೆ, ಮೊದಲನೇ ಪ್ರಭಾಕರ್ ಗಣಪತಿ ಗೌಡ ಕೊಡಗಿಬಾಯಿ, ಸಣ್ಣ ಹುಗ್ಗಿ ಬೈರಾಳ್ ನಾಯ್ಕ್ ಗಳಗಿ, ಬಸವ ಗಣಪತಿ ಮಡಿವಾಳ, ಗಂಗಾ ಗಣಪತಿ ನಾಯ್ಕ್, ಮಂಜುನಾಥ್ ಗಂಗಾ ನಾಯ್ಕ್ ಹೊಳೆಮನೆ. ಈ ರೀತಿ ಐದು ಜನರಿಗೆ ಇವತ್ತು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ. ಯಂತ್ರದ ಆ, ಒಟ್ಟು ಬೆಲೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ. ಅದರಲ್ಲಿ ಅರವತ್ತ ನಾಲ್ಕು ಸಾವಿರ ಸರ್ಕಾರ ಸಹಾಯಧನವಾಗಿ ಕೊಡುವಂತಹದ್ದು, ಇನ್ನು ಅರವತ್ನಾಲ್ಕು ಸಾವಿರ ರೈತರ ಪತ್ರದ ಮುಖಾಂತರ ಇವತ್ತು ಈ ಯಂತ್ರವನ್ನು ಅವರು ಪಡೀತಾ ಇದ್ದಾರೆ.
ಈ ಸಮಾಜಕ್ಕೆ ಸಹಕಾರಿ ಕ್ಷೇತ್ರ ನೀಡಿದ ಕೊಡುಗೆ ಅನನ್ಯ. ಒಂದರ್ಥದಲ್ಲಿ ರೈತರ ಪಾಲಿನ ಜೀವನಾಡಿಯಾಗಿ ಕೆಲಸ ಮಾಡುತ್ತಿರುವ ಸಹಕಾರಿ ಸಂಸ್ಥೆ ಹುಟ್ಟಿದ್ದು ಗದಗ ಜಿಲ್ಲೆಯಲ್ಲಾದರೂ ಸಮೃದ್ಧವಾಗಿ ಬೆಳೆದಿದ್ದು ಮಾತ್ರ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂದು ಶಾಸಕ ಹಾಗೂ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರೂ ಆದ ಶಿವರಾಮ್ ಹೆಬ್ಬಾರ್ ಅವರು ಕೆಡಿಸಿಸಿ ಬ್ಯಾಂಕಿನಲ್ಲಿ ನಡೆದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರಿ ಸಪ್ತಾಹವನ್ನು ಉದ್ಘಾಟಿಸಿ ಮಾತನಾಡಿದರು.
ಆ ನಿಟ್ಟಿನಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ಜಿಲ್ಲೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು ಅನನ್ಯ. ಹುಟ್ಟಿದ್ದು ಸಹಕಾರಿ ಕ್ಷೇತ್ರ ಗದಗದಲ್ಲಾದರೂ ಕೂಡ ಬೆಳೆದದ್ದು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ತನ್ನ ದಾಪುಗಾಲನ್ನು ಬಿಟ್ಟಿದೆ. ಸುದೀರ್ಘ ಅವಧಿಯಿಂದ ನೂರ ನಾಲ್ಕು ವರ್ಷಗಳ ಗತಿರ್ತಕ್ಕಂಥ ಬ್ಯಾಂಕುಗಳ ಸಾಲಿನಲ್ಲಿ ನಮ್ಮ ಸಂಸ್ಥೆ ಸೇರಿಕೊಂಡಿರ್ತಕ್ಕಂಥದ್ದು ನಮ್ಮ ಸುದೈವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನನಗೆಲ್ಲ ನೋವಾಗಿರ್ತಕ್ಕಂಥ ಒಂದು ಸಂಗತಿಗಳನ್ನು ನಿಮ್ಮ ಕಣ್ಣು ಮುಂದೆ ಹಂಚಿಕೊಳ್ಳಲೇಬೇಕು ಅಂತ ಭಾವಿಸ್ಕೊಂಡಿದ್ದೇನೆ. ನಿನ್ನೆ ಮತ್ತು ಇವತ್ತು ಮಾಧ್ಯಮದಲ್ಲಿ ಒಂದು ವರದಿ ಪ್ರಕಟ ಆಗಿರ್ತಕ್ಕಂಥದ್ದು, ಅದು ಯಾವುದಾದ್ರೂ ಮಾಧ್ಯಮ ಇರ್ಬೋದು, ಜಿಲ್ಲೆಯ ಜಿ ಡಿ ಸಿ ಸಿ ಬ್ಯಾಂಕಿನ ಬಗ್ಗೆ ಎಲ್ಲ ಕಡೆ ಭರವಸೆ ಭರವಸೆ ಕಳ್ಕೊಳ್ಳುವಂಥ ರೀತಿಯ ಲೇಖನಿ ಇದು ಜಿಲ್ಲೆಯ ಗ್ರಾಹಕರಿಗೆ, ಜಿಲ್ಲೆಯ ಸಹಕಾರಿಗಳಿಗೆ, ಜಿಲ್ಲೆಯ ರೈತರಿಗೆ ಶೋಭೆ ತರ್ತಕ್ಕಂಥ ಸಂಗತಿ ಅಲ್ಲ ಅಂತೇಳಿ ನಾನು ಭಾವಿಸಿದ್ದೇನೆ. ಯಾರು ಬರೀತಾರೆ ಅವರಿಗೆ ಜಿಲ್ಲೆ ಇತಿ ಸಹಕಾರಿ ಸಂಘದ ಇತಿಹಾಸ ಗೊತ್ತಿಲ್ಲ. ಒಂದು ಸಾವಿರ ಕೋಟಿ ರೂಪಾಯಿ ಈ ಥರ ಬೆಳೆ ಸಾಲ ಕೊಟ್ಟಿದ್ದೇವೆ, ಐನೂರು ಕೋಟಿಯಷ್ಟು ಮಧ್ಯಮಾವಧಿ ಸಾಲ ಕೊಟ್ಟಿದ್ದೇವೆ. ಒಂದು ರೂಪಾಯಿ ಸರ್ಕಾರದಿಂದ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಹಣ ಕೊಟ್ಟಿಲ್ಲ. ಈ ಜಿಲ್ಲೆಯ ಪುಣ್ಯಾತ್ಮ ಡೆಪಾಸಿಟ್ದಾರರು ವಿಶ್ವಾಸ ಇಟ್ಟು ನಾಲ್ಕು ಸಾವಿರ ಕೋಟಿ ಸಮೀಪ ಹಣವನ್ನು ಈ ಸಂಸ್ಥೆಯಲ್ಲಿ ಇಟ್ಟು ಭದ್ರತೆಯಿಂದ, ವಿಶ್ವಾಸದಿಂದ ಇಟ್ಟಿದ್ದಾರೆ.
ನಮಗೆ ಶೇಕಡ ಐವತ್ತು ಪ್ರತಿಶತ, ನಾನು ಆವತ್ತು ಹೇಳಿದೆ, ಇವತ್ತು ಹೇಳ್ತೇನೆ, ಎಲ್ಲ ಸಹಕಾರಿಗಳಿದ್ದೀವಿ, ನಮಗೆ ಶೇಕಡ ಐವತ್ತರಷ್ಟು ಭಾಗ ಬೆಳೆ ಸಾಲವನ್ನು ಕೊಡ್ತಕ್ಕಂಥ ಹಣದ ಶೇಕಡ ಐವತ್ತರಷ್ಟು ಭಾಗ ನಮಗೆ ಕೇಂದ್ರ ಸರ್ಕಾರ ನಬಾರ್ಡ್ ಮತ್ತು R D P R B I ನಮಗೆ ಕೊಡಬೇಕು. ಆರ್ ಬಿ ಐ ನಬಾರ್ಡ್ ಮೂಲಕ ಕಳೆದ ಎಂಟು ವರ್ಷಗಳಲ್ಲಿ.
ಸಿರ್ಸಿ ಸಿಂಪಿಗಲ್ಲಿಯ ಶ್ರೀ ರುಕ್ಮಿಣಿ ವಿಠಲ ದೇವಸ್ಥಾನದಲ್ಲಿ ಅರವತ್ತೆರಡು ವರ್ಷಗಳ ಬಳಿಕ ಮಹಾರಥೋತ್ಸವ ನೆರವೇರಿಸಲಾಯಿತು. ಸಂಜೆ ಏಳು ಗಂಟೆ ಸುಮಾರಿಗೆ ನೂತನ ರಥದಲ್ಲಿ ವಿರಾಜಮಾನರಾಗಿದ್ದ ಶ್ರೀ ರುಕ್ಮಿಣಿ ವಿಠಲ ಉತ್ಸವ ಮೂರ್ತಿಯ ಮೆರವಣಿಗೆಯನ್ನು ದೇವಸ್ಥಾನದಿಂದ ಬಾರ್ಕೂರ್ ಚೌಕ್ವರೆಗೂ ಮಾಡಲಾಯಿತು. ಮಹಾರಥೋತ್ಸವ ಭಕ್ತರ ಜಯಘೋಷದ ನಡುವೆ ಸಂಪನ್ನಗೊಂಡಂತೆ ಬಂದಂತಹ ಭಕ್ತರಿಗೆ ತೀರ್ಥ ಪ್ರೋಕ್ಷಣೆ ಮಾಡಿದಂತೆ ಆಗಸದಿಂದ ಮಳೆಯ ಸಿಂಚನವಾಗಿದ್ದು ಭಕ್ತರನ್ನು ಪುಳಕಿತವಾಗುವಂತೆ ಮಾಡಿತು. ಅನಾರೋಗ್ಯದಿಂದ ಇತ್ತೀಚೆಗೆ ನಿಧನರಾದ ರಣಧೀರ ಖ್ಯಾತಿಯ ಕನ್ನಡದ ಅಭಿಮಾನಿ ಹಾಗೂ ಕೆಎಸ್ಆರ್ಟಿಸಿ ಚಾಲಕನಾಗಿದ್ದ ಕೋಲ್ಸಿರ್ಸಿಯ ಈರೇಶ್ ರಾಮನಾಯ್ಕ್ ಮನೆಗೆ ಶಾಸಕ ಭೀಮಣ್ಣ ನಾಯ್ಕ್ ಭೇಟಿ ನೀಡಿ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿದರು.
ಒಳ್ಳೆ ಆಕ್ಟಿವಿಟಿ
ಇಲ್ಲ ಸರ್, ಏನಂತ ಗೊತ್ತಾಗಿಲ್ಲ. ರವಿವಾರ ದಿನ ಬೆಳಗ್ಗೆ ಡ್ಯೂಟಿಯಿಂದ ಇಳಿದಿದ್ರು ಸರ್. ಸೋಮವಾರ ದಿನ ಹಾಸ್ಪಿಟ್ಲಿಗೆ ಬಂದಿದ್ರು. ಮಂಗಳವಾರ ದಿನ ಐದು ಗಂಟೆ ಜ್ವರ ಶುರುವಾಯಿತು. ಹಾಗೆ ಸರ್ಕಾರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ ಸರ್. ಮಕ್ಕಳು ಸ್ಕೂಲಿಗೆ ಹೋಗೋರಿದ್ರು ಅಂತ ನಾನು ಅವ್ರ ಹಾಸ್ಪಿಟ್ಲಾಗ ಬಿಟ್ಟು ಆ ಕಡೆಯಿಂದ ಅಪ್ಪ ಅಮ್ಮ ಬಂದರು, ಅವ್ರನ್ನ ಹಾಸ್ಪಿಟ್ಲಾಗ ಬಿಟ್ಟು ನಾನು ಮನೆಗೆ ಬಂದೆ.
ರಾಜ್ಯದ ಪ್ರತಿಷ್ಠಿತ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕುಗಳಲ್ಲೊಂದಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಕೆಡಿಸಿಸಿ ಬ್ಯಾಂಕಿನಿಂದ ಉತ್ತಮ ಸಹಕಾರಿ ಸಾಧಕರಿಗೆ, ಉತ್ತಮ ಸಹಕಾರಿ ಸಂಘಕ್ಕೆ ಹಾಗೂ ಉತ್ತಮ ಸಹಕಾರಿ ಬ್ಯಾಂಕುಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶಾಸಕರು ಹಾಗೂ ಬ್ಯಾಂಕಿನ ಅಧ್ಯಕ್ಷರು ಆಗಿರುವ ಶಿವರಾಮ್ ಹೆಬ್ಬಾರ್ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಹಾಗೂ ನಿರ್ದೇಶಕರು, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಭಟ್ ಉಪಸ್ಥಿತರಿದ್ದರು.
ರಾಜ್ಯ ಪರಿಷತ್ ಸದಸ್ಯರಾಗಿಯೂ ಸಹ ಕಾರ್ಯನಿರ್ವಹಿಸಿರುತ್ತಾರೆ. ಸ್ವಚ್ಛ ಭಾರತ ವಹಿಸಿ ನಷ್ಟದಲ್ಲಿರುವ ವ್ಯವಸಾಯಿಸಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನವರೆಗೆ ಬಹುಮಾನ ಸಹಿತ ಪ್ರಶಸ್ತಿ. ಹಾಗೆಯೇ ಜಿಲ್ಲೆಯಲ್ಲಿ ಅತಿ ಸಹಕಾರಿ ಸಂಘಕ್ಕೆ ನೀಡುವ ಶ್ರೀ ಎಸ್ ಪಿ ಪಂಡಿತ್ ಬಹುಮಾನವನ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಗ್ರಾಮಗಳ ವಿವಿಧ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ನಿಮಿತ್ತ ನಾಣಿಕಟ್ಟ ಶ್ರೀ ಎಸ್ ಪಿ ಪಂಡಿತ್. ಮುಂಡಗೋಡು ತಾಲೂಕಿನಿಂದ ಇಂದೂರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ. ಹಾಗೆ ಮುಂದಿನದಾಗಿ ಹಳಿಯಾಳ ತಾಲೂಕಿನಿಂದ.
ನಗರವನ್ನು ಶುದ್ಧವಾಗಿಡುವ ದೃಷ್ಟಿಯಿಂದ ಸಿರಸಿಯ ನಗರಸಭೆಯು ತ್ಯಾಜ್ಯ ಸಂಗ್ರಹಣಾ ವಾಹನವನ್ನು ನಗರದ ಮನೆ ಮನೆ ಎದುರು ತಂದು ಕಸ ಸಂಗ್ರಹಿಸುತ್ತಾ ಇದ್ದಾರೆ.
ಪೌರಕಾರ್ಮಿಕರು ತಮ್ಮ ಕೆಲಸವನ್ನು ಮಾಡುತ್ತಿದ್ದರೂ ಕೆಲ ಮನೆಯವರು ಕಸತ್ಯಾಜ್ಯಗಳನ್ನು ವಾಹನಗಳಿಗೆ ನೀಡದೆ ರಸ್ತೆಯಲ್ಲಿ ಹಾಕುತ್ತಿದ್ದಾರೆ. ಮರಾಠಿಕೊಪ್ಪದ ಡೋಬಿ ಹೊಂಡಕ್ಕೆ ಹೋಗುವ ದಾರಿಯಲ್ಲಿ ಕಸವನ್ನು ರಸ್ತೆ ಬದಿಯಲ್ಲಿ ಹಾಕಿದ್ದು ಅಲ್ಲಿ ತಿರುಗಾಡುವರ ಜನರಿಗೆ ರೇಚಿಗೆ ಉಂಟು ಮಾಡುತ್ತಿದೆ. ಕಸ ಚೆಲ್ಲಬಾರದು ಎಂಬ ನಾಮಫಲಕ ಅಳವಡಿಸಿದರೂ ಎಲ್ಲಾ ತ್ಯಾಜ್ಯವನ್ನು ಬಳಸಿದ ಡೈಪರ್, ನ್ಯಾಪ್ಕಿನ್ಗಳನ್ನು ರಸ್ತೆಯಲ್ಲೇ ಗುಡ್ಡೆ ಹಾಕಿದ್ದಾರೆ. ಸ್ಥಳದಲ್ಲಿ ಮದ್ಯ ಬಾಟಲಿಗಳು ಒಡೆದು ಬಿದ್ದಿದ್ದು ಕಂಡು ಬರುತ್ತಿದೆ. ದಾರಿಯಲ್ಲಿ ಶಾಲಾ ಮಕ್ಕಳು, ವೈದ್ಯರು ತಿರುಗಾಡುತ್ತಿದ್ದು ಅಪಾಯವಾಗುವ, ರೋಗ ರುಜಿನ ಹರಡುವ ಎಲ್ಲಾ ಲಕ್ಷಣಗಳು ಕಾಣಬರುತ್ತಿದೆ. ಹತ್ತಿರವೇ ಪಂಪ್ ಇದ್ದು ಇದಕ್ಕೆ ನೀಡಿದ ವಿದ್ಯುತ್ ಕನೆಕ್ಷನ್ ಚಾಲ್ತಿಯಲ್ಲಿ ಇದೆಯೋ ಇಲ್ಲವೋ ತಿಳಿಯದೆ ಅಪಾಯ ತಂದೊಡ್ಡಿದೆ. ಸಮಸ್ಯೆಯನ್ನು ನಗರಸಭೆಗೆ ತಿಳಿಸಬೇಕೋ ಅಥವಾ ಅಲ್ಲಿನ ಜನಕ್ಕೆ ಮನವರಿಕೆ ಮಾಡಬೇಕೋ ಎಂಬುದು ಅರ್ಥವಾಗದೆ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದರು. ಸಿದ್ದಾಪುರ ತಾಲೂಕಿನ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿಗಳು ವಿವಿಧ ಬೇಡಿಕೆ ಆಗ್ರಹಿಸಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್ ಮನವಿ ಸ್ವೀಕರಿಸಿದರು.
ಸಿದ್ದಾಪುರ ಗ್ರಾಮ ಪಂಚಾಯತ್ ಒಕ್ಕೂಟದ ಎಲ್ಲ ಸಿಬ್ಬಂದಿಗಳಿಗೆ ಆ, ಹಾಜರಿದ್ದೀವಿ. ನಾವು ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಆ, ಇವತ್ತು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಷಯ: ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರು ಈಡೇರಿಸುವವರೆಗೂ ಒಕ್ಕೂಟದಲ್ಲಿ ಸಿಬ್ಬಂದಿಗಳು ಕಾರ್ಯ ಕಾರ್ಯನಿರ್ವಹಿಸದೇ ಇರುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೋರಾಟವನ್ನು ಎಂಬಿಕೆ, ಎಸ್ಸಿಆರ್ಪಿ, ಕೆಎಸ್ಪಿಎಸ್, ರಾಜ್ಯ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಇಲಾಖೆಯ ಸಚಿವರು ಚುನಾವಣಾ ಪ್ರಚಾರದಲ್ಲಿ ಕಾರ್ಯನಿರತವಾಗಿರುವುದರಿಂದ, ಅದೇ ದಿನ ಇಲಾಖೆಯ ಎಂಡಿ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯವರು ವಿದೇಶಿ ಪ್ರವಾಸದಲ್ಲಿರುವುದರಿಂದ, ಅದೇ ಇಲಾಖೆಯ ಇನ್ನೋರ್ವ ಅಧಿಕಾರಿ ಎಂ ಎಎಂಡಿ ಅರ್ಜುನ್ ಒಡೆಯರ್ ಭೇಟಿ ನೀಡಿ ನಮ್ಮ ಮನೆಯನ್ನು ಮನವಿಯನ್ನು ಸ್ವೀಕರಿಸಿ, ನಿಮ್ಮ ಪರವಾಗಿ ಸರ್ಕಾರವಿದೆ, ಅಧಿಕಾರಿಗಳಿದ್ದಾರೆ, ನಿಮ್ಮ ಮನವಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲಾ ಜಿಲ್ಲೆಯ ಯೂನಿಯನ್ ಅಧ್ಯಕ್ಷರನ್ನು ಕರೆದು ವಿಶೇಷ ಸಭೆಯನ್ನು ಏರ್ಪಡಿಸಲಾಗುವುದು. ಅದೇ ದಿನಾಂಕದಂದು ಏನಾದರೂ ಬೇರೆ ಕಾರ್ಯಕ್ರಮಗಳು ನಿಗದಿಯಾಗಿದ್ದರೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ಸಭೆಯನ್ನು ಏರ್ಪಡಿಸಿ ಬೇಡಿಕೆಗಳನ್ನು ಈಡೇರಿಸಲಾಗುವುದು. ದಯಮಾಡಿ ಧರಣಿಯನ್ನು ವಾಪಸ್ ಪಡೆಯಿರಿ ಎಂದು ಮನವೊಲಿಸಿದರು. ಅಧಿಕಾರಿಗಳ ಮನವೊಲಿಕೆಗೆ ಹೋರಾಟಗಾರರಾದ ನಾವು ಒಂದು ದಿನ ಹೋರಾಟವನ್ನು ಮಾಡಿ ಅನಿರ್ದಿಷ್ಟಾವಧಿ ಹೋರಾಟ ಹೋರಾಟವನ್ನು ಹಿಂದಕ್ಕೆ ಪಡೆದಿರುತ್ತೇವೆ. ಷರತ್ತು: ಸರ್ಕಾರ ಸಚಿವರು.
ಸಿರ್ಸಿ ಜಿಲ್ಲಾ ಸಹಕಾರಿ ನೌಕರರ ಸಂಘದ ಚುನಾವಣೆ ಇಂದು ಶಾಂತಿಯುತವಾಗಿ ನೆರವೇರಿದ ಬಳಿಕ ಮಧ್ಯಾಹ್ನ ನಾಲ್ಕು ಗಂಟೆಯ ನಂತರ ಮತ ಎಣಿಕೆ ಕಾರ್ಯ ನಡೆಯಿತು. ನಲವತ್ತೇಳು ಸ್ಥಾನಗಳ ಪೈಕಿ ಮೂವತ್ತೈದು ಅಭ್ಯರ್ಥಿಗಳ ಆಯ್ಕೆಯ ವಿರೋಧವಾಗಿದ್ದು, ಉಳಿದ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಶಿಕ್ಷಕರ ಕ್ಷೇತ್ರದಲ್ಲಿ ಹೆಚ್ಚಿನ ತುರುಸಿನ ಚುನಾವಣೆ ಕಂಡು ಬಂದಿದ್ದು, ಸಂಜೆ ನಾಲ್ಕು ಗಂಟೆಯ ಮೇಲೆ ಸ್ಪಷ್ಟ ಚಿತ್ರಣ ಹೊರಬಂತು. ಸಂಘದ ಕೇಂದ್ರ ಕಚೇರಿ ಸಿರಸಿಯಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಯಿತು. ನಿವೃತ್ತ ಅಧಿಕಾರಿ ಬಿಡಿ ನಾಯ್ಕ್ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕ ಸಿರ್ಸಿ ಘಟಕದ ಚುನಾವಣೆ ಈ ದಿನ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಚುನಾವಣೆ ಮತದಾನದ ಮಾಡುವಂತ ಒಂದು ಪ್ರಕ್ರಿಯೆ. ಇದರ ನಂತರ ಆ ನಾಲ್ಕು ಗಂಟೆ ನಂತರ ಏನು ಮತಪತ್ರಗಳ ಎಣಿಕೆಗಳು ಸ್ಟಾರ್ಟ್ ಆಗ್ತದೆ ನಾಲ್ಕು ಗಂಟೆ ನಂತರ. ಅದರ ನಂತರ ಈ ದಿನ ಹನ್ನೆರಡು ಸ್ಥಾನಗಳಿಗೆ ಇವತ್ತು ಚುನಾವಣೆ ಪ್ರಕ್ರಿಯೆಗಳಲ್ಲಿ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತದೆ. ಇದರಲ್ಲಿ ಇಪ್ಪ ಇಪ್ಪತ್ನಾಲ್ಕು ಅಭ್ಯರ್ಥಿಗಳೇ ಚುನಾವಣೆ, ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ನಿಂತಿದ್ದು ಹನ್ನೆರಡು ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೆಯಬೇಕು.
ಟೋಟಲ್ ಎಷ್ಟು ಸ್ಥಾನ? ಹಾ ಅಲ್ಲ, ಟೋಟಲ್ ಎಷ್ಟು?
ಟೋಟಲ್ ಇವತ್ತಿನ ಒಂದು ಮತದಾರರು ಒಂದು ಸಾವಿರದ ಎಪ್ಪತ್ತಾರು ಜನ ಮತದಾರರು.
ಅಲ್ಲ, ಟೋಟಲ್ ಎಷ್ಟು ಅಭ್ಯರ್ಥಿಗಳು, ಎಷ್ಟು ಇಲಾಖೆಯಿಂದ, ಎಷ್ಟು ಇಲಾಖೆಯಿಂದ?
ನಾಲ್ ನಲವತ್ತೆಂಟು ನಲವತ್ತೆಂಟು ಸ್ಥಾನಗಳು ಹೇಳ್ತಾರೆ. ಒಂದು ನಿಮಿಷ.
ಹಾ, ಹೇಳಿ ಸರ್.
ಐವತ್ತು ಐವತ್ತು ಇಲಾಖೆಗಳಿಂದ ನಲವತ್ತೆಂಟು ಅಭ್ಯರ್ಥಿಗಳು ಆಯ್ಕೆ ಆಗಬೇಕು.
ಹಾ, ಇದರಲ್ಲಿ ಎಷ್ಟು ಅವಿರೋಧ ಆಗಿದೆ?
ಅವಿರುದ್ಧ ಮೂವತ್ತೈದು ಅವಿರುದ್ಧ ಆಯ್ಕೆ.
ಹಾ, ಹೇಳಿ ಸರ್. ಹಾ
ಒಂದು ಸ್ಥಾನಕ್ಕೆ ಯಾರು ನಾಮಪತ್ರನೂ ಕೊಡ್ಲಿಲ್ಲ, ಅವಿರುದ್ಧನ ಆಯ್ಕೆ ಆಗ್ಲಿಲ್ಲ.
ಹಾ, ಈಗ ಎಷ್ಟು ಸ್ಥಾನಕ್ಕೆ ಚುನಾವಣೆ ನಡೀತದ ನಡೀತಾ ಉಂಟೀಗ?
ಒಟ್ಟ ಈಗ ಹನ್ನೆರಡು ಸ್ಥಾನಗಳಿಗೆ ಈಗ ಚುನಾವಣೆ.
ಟೋಟಲ್ ಮತದಾರ ಎಷ್ಟು? ಐವತ್ತು ಇಲಾಖೆಯಿಂದ ಎಷ್ಟು ಮತದಾರರಿದ್ದಾರೆ?
ಐವತ್ತ ಇಲಾಖೆಯಿಂದ ಆ, ಒಂದು ಸಾವಿರದ ಒಂದು ನೂರ ಹದಿನಾರು ಮತದಾರರು ಟೋಟಲ್ ಎಲ್ಲ ಸೇರಿ.
ಈ ಅಧ್ಯಕ್ಷರ ಆಯ್ಕೆ ಯಾವಾಗ ನಡೀತಾರ ಅನ್ನೋ ಬಗ್ಗೆ?
ಅಧ್ಯಕ್ಷ ಅಧ್ಯಕ್ಷರ ಆಯ್ಕೆ ನಾಲ್ಕು ಹನ್ನೆರಡು ಡಿಸೆಂಬರ್ ನಾಲ್ಕನೇ ತಾರೀಕಿಗೆ ಅಧ್ಯಕ್ಷರ ಚುನಾವಣೆ ನಡೆಯುವ ಒಂದು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗ್ತದೆ. ಈಗ ಸದ್ಯಕ್ಕೆ ಎಲ್ಲ ಆಯಾ ಇಲಾಖೆಗಳಿಂದೆಲ್ಲ ನಿರ್ದೇಶಕರು ಆಯ್ಕೆ ಹೋಗ್ತಾರೆ, ಆಯ್ಕೆಯಾಗಿ ಹೋಗ್ತಾರೆ. ಆ ಎಲ್ಲ ನಿರ್ದೇಶಕರು ಸೇರಿ ಒಬ್ಬ ಅಧ್ಯಕ್ಷ, ಒಬ್ಬ ರಾಜ್ಯ ಪರಿಷತ್ ಮೆಂಬರ್, ಒಂದು ಟ್ರೆಸರನ್ನು ಆಯ್ಕೆ ಮಾಡ್ತಾರೆ. ಅದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗ್ತದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.